ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಎಲೆಕ್ಷನ್ನ ಬಗ್ಗೆ ಇವೆ. ಇವ ಇವತ್ತಿನ ವಾರ್ತೆಗಳು ಮುಖ್ಯಾಂಶಗಳು ಏನಂತ ಹೇಳಿದರೆ, ಮತ್ತೆ ಮೋದಿ ಶಾಖೆ ಗೆದ್ದು ಬಿದ್ದ ಬಿಜೆಪಿ, ನಾಲ್ನೂರು ಕನಸು ಭಗ್ನ, ಮುನ್ನೂರಕ್ಕೂ ವಿಘ್ನ, ಪ್ರಧಾನಿ ಮೋದಿ ನಿರಂಕುಶ ಪರ್ವ ಅಂತ್ಯ. ರಾಜ್ಯದಲ್ಲೂ ಮಿಶ್ರಭಾವ, ಹದಿನೇಳು ಸೀಟು ಗೆದ್ದು ಐದು ಸೀಟು ಕಳೆದುಕೊಂಡ ಬಿಜೆಪಿ, ಒಂದಕ್ಕಿಲ್ಲಂದು ಉಳಿದ ಕಾಂಗ್ರೆಸ್. ಇಂಡಿಯಾ ನಾಯಕ ಒಗ್ಗಟ್ಟು, ಎನ್ ಡಿಎ ಗೆಲುವಿನಾಟಕ್ಕೆ ಬ್ರೇಕ್. ಈಗ ಸಂಕ್ಷಿಪ್ತವಾಗಿ, ಕರ್ನಾಟಕದಲ್ಲಿ ಕರಗಿದ ಕಮಲ ಪಡೆ, ಡಬಲ್ ಡಿಜಿಟ್ ದಾಟಿದ ಕಾಂಗ್ರೆಸ್. ಕಳೆದ ಚುನಾವಣೆಗೆ ಹೋಲಿಸಿದರೆ ಐದು ಕ್ಷೇತ್ರದಲ್ಲಿ ಬಿಜೆಪಿಗೆ ಹಿನ್ನಡೆ, ಕೈಗೆ ಒಂಬತ್ತು, ಮೈತ್ರಿಗೆ ಒಂಬತ್ತು. ಬಿಜೆಪಿ ಆಸರೆ ಆದ ಹಿಡಿದ ದಕ್ಷಿಣ ಕರ್ನಾಟಕ, ಕಾಂಗ್ರೆಸ್ ಕೈ ಹಿಡಿದ ಕಲ್ಯಾಣ ಕರ್ನಾಟಕ. ಮೂವರು ಮಾಜಿ ಮುಖ್ಯಮಂತ್ರಿಗಳಿಗೆ ನಾಯ ನಾಯಕರ ಪರಿವಾರಕ್ಕೆ ಗೆಲುವಿನ ನಗೆ. ಕರ್ನಾಟಕದಲ್ಲಿ ಈ ಬಾರಿ ಬಿಜೆಪಿ ಔಟ್ ಆಫ್ ಔಟ್ ಎನ್ನುವ ಘೋಷಣೆಯೊಂದಿಗೆ ಚುನಾವಣೆಗೆ ಧುಮುಕಿದ್ದ ಬಿಜೆಪಿ ಕಳೆದ ಬಾರಿಗೆ ಹೋಲಿಸಿದರೆ ಭಾರಿ ನಷ್ಟವಾಗಿದೆ. ಇನ್ನು ಗ್ಯಾರಂಟಿ ಭರವಸೆಯೊಂದಿಗೆ ಟಾರ್ಗೆಟ್ ಹದಿನೈದರ ಗುರಿಯೊಂದಿಗೆ ಪ್ರಚಾರ ನಡೆಸಿದ ಕಾಂಗ್ರೆಸ್ ಡಬಲ್ ಡಿಜಿಟ್ ದಾಟಲು ಸಾಧ್ಯವಾಗಿಲ್ಲ. ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹದಿನೇಳು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದರೆ ಕಾಂಗ್ರೆಸ್ ಒಂದು ಒಂಬತ್ತು ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದೆ. ಇನ್ನು ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡ ಜೆಡಿಎಸ್ ನಿರೀಕ್ಷೆಯಂತೆ ಎರಡು ಸ್ಥಾನದಲ್ಲಿ ಗೆಲುವು ಸಾಧಿಸಿದೆ. ಕರ್ನಾಟಕದಲ್ಲಿ ಶೇಕಡಾವಾರು ಮತದಾನ ಪೈಕಿ ಬಿಜೆಪಿ ನಲವತ್ತಾರು ಪಾಯಿಂಟ್ ಝೀರೋ ಫೋರ್ ರಷ್ಟು ಮತದಾನ ಪಡೆದಿದ್ದರೆ Congress forty five point forty three ರಷ್ಟು ಮತದಾನವನ್ನು ಪಡೆದಿದೆ. ಇನ್ನು ಜೆಡಿಎಸ್ ಶೇಕಡ ಐದು ಪಾಯಿಂಟ್ ಅರವತ್ತ್ ಮೂರರಷ್ಟು ಮತಗಳಿಕೆ ಮಾಡಿಕೊಂಡು ಬಿಎಸ್ಪಿ ಹಾಗೂ ಇತರ ಪಕ್ಷಗಳು ಸುಮಾರು ಎಂಟು ಲಕ್ಷ ಮತಗಳನ್ನು ಪಡೆದುಕೊಂಡಿದೆ. ಈ ಬಾರಿ ಸುಮಾರು ಎರಡು ಲಕ್ಷದಷ್ಟು ನೋಟಾ ಮತಗಳು ಚಲಾವಣೆಯಾಗಿದ್ದು, ಕಾಂಗ್ರೆಸ್ ಡಬಲ್ ಡಿಜಿಟ್ ದಾಟದಿರಲು ನೋಟಾ ಮತ್ತು ಇತರ ಪಕ್ಷಗಳು ಸೆಳೆದಿರುವ ಮತಗಳೇ ಕಾರಣ ಎನ್ನುವ ಮಾತುಗಳು ವಿಶ್ಲೇಷಕರು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು ಮೂರು ದಶಕಗಳ ಇತಿಹಾಸವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಕಾಂಗ್ರೆಸ್ ಹೇಳಿಕೊಳ್ಳುವ ಬೆಂಬಲವನ್ನು ಲೋಕಸಭಾ ಚುನಾವಣೆಯನ್ನು ರಾಜ್ಯದ ಮತದಾರರು ನೀಡಿಲ್ಲ. ಆದರೆ ಈ ಬಾರಿ ಕರ್ನಾಟಕದಲ್ಲಿದ್ದ ರಾಜನಾಯಕತ್ವ, ಗ್ಯಾರಂಟಿ ಯೋಜನೆಗಳ ಬಲದಿಂದ ಒಂಬತ್ತು ಸ್ಥಾನಗಳನ್ನು ಗೆಲ್ಲುವ ಮೂಲಕ ನಿಟ್ಟುಸಿರು ಬಿಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕದ ಐದು ಸ್ಥಾನಗಳನ್ನು ಗೆಲ್ಲದಿದ್ದರೆ ಭಾರಿ ಮುಖ ಮುಖಭಂಗ ಅನುಭವಿಸುವ ಸಾಧ್ಯತೆ ಇತ್ತು. ಆದರೆ ಕಲ್ಯಾಣ ಕರ್ನಾಟಕದಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ದರಿಂದ ಈ ಮುಜುಗರ ತಪ್ಪಿದೆ. ಸುರಪುರ ಉಪ ಚುನಾವಣೆಗೆ ವೇಣುಗೋಪಾಲ್ ನಾಯಕ ಗೆಲುವು. ಇವತ್ತಿನ ವಾರ್ತೆಗಳು ಏನೆಂದರೆ, ಯಾದಗಿರಿ ಜಿಲ್ಲೆಯ ಸುರಪುರ ವಿಧಾನ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜ ವೇಣುಗೋಪಾಲ್ ನಾಯಕ ವಿಜೇತರಾಗಿದ್ದಾರೆ. ಇಪ್ಪತ್ಮೂರು ಸುತ್ತಿನ ಮತ ಎಣಿಕೆಯಲ್ಲಿ ಮೊದಲ ಸುತ್ತಿನಲ್ಲಿ ಮಾತ್ರ ಬಿಜೆಪಿ ಹದಿನಾಲ್ಕು ಮತಗಳ ಮುನ್ನಡೆ ಸಾಧಿಸಿತು. ಆ ನಂತರ ನಡೆದ ಇಪ್ಪತ್ತೆರಡು ಸುತ್ತಿನ ಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಮುನ್ನಡೆ ನಡೆಸಿತು. ಕಾಂಗ್ರೆಸ್ ಅಭ್ಯರ್ಥಿ ರಾಜ ವೇಣುಗೋಪಾಲ್ ನಾಯಕ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು, ಸಮೀಪದ ಪ್ರತಿಸ್ಪರ್ಧಿಗಳು ಬಿಜೆಪಿಯ ನರಸಿಂಹ ನಾಯಕ ತೊಂಬತ್ತಾರು ಸಾವಿರದ ಇನ್ನೂರ ಅರವತ್ತಾರು ಮತಗಳು ಪಡೆದಿದ್ದಾರೆ.
ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.